ರಾತ್ರಿ ಒಂದು ಗಂಟೆಗೆ ಎಣ್ಣೆ ಕೊಡ್ಲಿಲ್ಲ ಅಂತ ಮರುದಿನ ಬಂದು ಗಲಾಟೆ ಮಾಡಿದ್ದಾರೆ. ಗ್ಯಾಂಗ್ ಕಟ್ಕೊಂಡು ಬಂದು ಬಾರ್ಗೆ ನುಗ್ಗಿ ಭೀಕರವಾಗಿ ಹಲ್ಲೆ ಮಾಡಲಾಗಿದೆ. ಚಿಕ್ಕಮಗಳೂರಿನ ಕೊಪ್ಪದ ಯೂತ್ ಕಾಂಗ್ರೆಸ್ ಅಧ್ಯಕ್ಷನ ಕೃತ್ಯ ಇದು. ಕಾಂಗ್ರೆಸ್ ಮುಖಂಡ ಕೊಪ್ಪದ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ವಿಜಯಾನಂದ್ ಬಾರ್ಗೆ ನುಗ್ಗಿ, ಅಂದ್ರೆ ಆತನ ಟೀಮ್ ಕರೆದುಕೊಂಡು ಬಂದು ಹಲ್ಲೆ ಮಾಡಿದ್ದ. ಬಾರ್ಗೆ ನುಗ್ಗಿ ಕ್ಯಾಶಿಯರ್ ಯುವಕನನ್ನ ಹೊರಗೆ ಎಳೆದು ಹಲ್ಲೆ ಮಾಡಲಾಗಿದೆ. ಬಾರ್ ಸಿಸಿಟಿವಿಯಲ್ಲಿ ಹಲ್ಲೆಯ ದೃಶ್ಯ ಕೂಡ ಸೆರೆಯಾಗಿದೆ. ಅಂದ್ರೆ ಹಿಂದಿನ ದಿನ ರಾತ್ರಿ ಮಧ್ಯರಾತ್ರಿ ಒಂದು ಗಂಟೆಗೆ ಕುಡಿಯೋಕೆ ಡ್ರಿಂಕ್ಸ್ ಎಣ್ಣೆ ಕೊಡ್ಲಿಲ್ಲ ಅಂತ ಅವತ್ತು ವಾಪಸ್ ಸುಮ್ಮನೆ ಹೋಗ್ತಾರೆ. ರಾತ್ರಿ ಮರುದಿನ ಗ್ಯಾಂಗ್ ಕಟ್ಕೊಂಡ್ ಬಂದು ಆತ ಹಲ್ಲೆ ಮಾಡಲಾಗಿದೆ, ಹಲ್ಲೆ ಮಾಡಿದ್ದಾನೆ. ಆ ಹಲ್ಲೆಯ ದೃಶ್ಯವನ್ನು ಕೂಡ ನಾವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀವಿ. ಕೊಪ್ಪದ ಬಾರ್ ಒಂದರಲ್ಲಿ ಆದಂತಹ ಗಲಾಟೆ. ಯೂತ್ ಕಾಂಗ್ರೆಸ್ ಮುಖಂಡನಿಂದ ಬಾರ್ ಕ್ಯಾಶಿಯರ್ ಮೇಲೆ ಆತನ ಸಹಚರರಿಂದಲೂ ಕೂಡ ಹಲ್ಲೆ ಆಗಿದೆ. ಮಧ್ಯರಾತ್ರಿ ಎಣ್ಣೆ ಕೊಡದಿದ್ದಕ್ಕೆ ಹಲ್ಲೆ, ಮತ್ತೊಂದು ಕಡೆ ಮರುದಿನ ಗ್ಯಾಂಗ್ ಕಟ್ಕೊಂಡ್ಬಂದು ಆ ಬಾರ್ ಕ್ಯಾಶಿಯರ್ ಮೇಲೆ ಹಲ್ಲೆ ಮಾಡಲಾಗಿದೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯೋಗೇಶ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಯೋಗೇಶ್, ಹಿಂದಿನ ದಿನ ರಾತ್ರಿ ಮಧ್ಯರಾತ್ರಿ ಒಂದು ಗಂಟೆಗೆ ಆಗಿದ್ದೇನು, ನೆಕ್ಸ್ಟ್ ಡೇ ಆಗಿದ್ದೇನು, ಎಷ್ಟು ಜನ ಬಂದಿದ್ದರು ಇವರ ಗ್ಯಾಂಗ್ನಲ್ಲಿ?
ಎಸ್ ಅರುಣ್, ಏನು ರಾತ್ರಿ ಮಧ್ಯರಾತ್ರಿ ವೇಳೆನಲ್ಲಿ ಬಾರ್ ಬಾಗಿಲನ್ನ ಓಪನ್ ಮಾಡಿ ಎಣ್ಣೆ ಕೊಟ್ಟಿಲ್ಲ ಅನ್ನೋ ಒಂದು ಕ್ಷುಲ್ಲಕ ಕಾರಣಕ್ಕೆ ಮರುದಿನ ಬೆಳಗ್ಗೆ ಎದ್ದು ಬಂದು ಗಲಾಟೆ ಮಾಡಿ ಮತ್ತೆ ಹಲ್ಲೆ ಮಾಡಿರ್ತಕ್ಕಂಥ ಘಟನೆ ಕಾಫಿನಾಡು ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪದಲ್ಲಿ ನಡೆದಿರ್ತಕ್ಕಂಥದ್ದು. ಕೊಪ್ಪದ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಏನು ಈ ಒಂದು ವಿಜಯಾನಂದ ಮತ್ತೆ ಆತನ ಸದಸ್ಯರಾಗಿರ್ತ ಆತನ ಸ್ನೇಹಿತರಾಗಿರ್ತಕ್ಕಂಥ ರಾಶ್ಮಿಕ್ ಹಾಗೂ ಇತರರು ಬಂದು ಹಲ್ಲೆಯನ್ನ ಮಾಡಿರ್ತಕ್ಕಂಥದ್ದು. ಮಧ್ಯರಾತ್ರಿ ಒಂದು ಗಂಟೆ ಸುಮಾರಿನಲ್ಲಿ ಏನು ಈ ವಿಜಯಾನಂದ ಮತ್ತು ತನ್ನ ಸ್ನೇಹಿತರೊಂದಿಗೆ ಬಾರಿಗೆ ಹೋಗಿ ಎಣ್ಣೆಯನ್ನ ಕೇಳಿರ್ತಾನೆ. ಮಧ್ಯರಾತ್ರಿ ಆಗಿದ್ರಿಂದ ಸಾಮಾನ್ಯವಾಗಿ ಕ್ಯಾಶಿಯರ್ ಕೊಟ್ಟಿರೋದಿಲ್ಲ, ಬಾಗಿಲನ್ನ ತೆಗೆಯೋದಿಕ್ಕೆ ಭಯ ಬಿದ್ದು ಏನೋ ರಾತ್ರಿ ಎಣ್ಣೆಯನ್ನ ಕೊಟ್ಟಿರೋದಿಲ್ಲ. ಅದನ್ನೇ ಒಂದು ಮನಸ್ಸಿನಲ್ಲಿ ಇಟ್ಕೊಂಡಂತ ವಿಜಯಾನಂದ ತನ್ನ ಸ್ನೇಹಿತರನ್ನ ಕರ್ಕೊಂಡು ಬೆಳಗ್ಗೆ ಏಕಾಏಕಿಯಾಗಿ ಬಂದು ಬಾರ್ನ ಒಳಗಡೆನೆ ನುಗ್ಗಿದ್ದಲ್ದೇನೆ ಅಲ್ಲಿದ್ದಂತಹ ಕ್ಯಾಶಿಯರ್ನ ಹೊರಗೆ ಎಳೆತಂದು ಏನೋ ಹಲ್ಲೆ ಮಾಡಿರ್ತಕ್ಕಂಥದ್ದು. ಈ ಕುರಿತಾಗಿ ಏನು ಸಿಸಿ ಕ್ಯಾಮ್ರಾದಲ್ಲಿಯೂ ಕೂಡ ದೃಶ್ಯ ಸೆರೆಯಾಗಿದೆ. ಆದ್ರೆ ಬಾರ್ ಕ್ಯಾಶಿಯರ್ ಇದುವರೆಗೂ ಕೂಡ ಯಾವುದೇ ರೀತಿಯಾದಂತಹ ದೂರನ್ನ ನೀಡದೇ ಇರೋದ್ರಿಂದಾಗಿ ಪೊಲೀಸರು ಯಾವುದೇ ಪ್ರಕರಣವನ್ನ ದಾಖಲಿಸಿಕೊಂಡಿಲ್ಲ. ಅದೇ ರೀತಿಯಾಗಿ ಪೊಲೀಸರು ಒಂದು ವೇಳೆನಲ್ಲಿ ಕ್ಯಾಶಿಯರ್ ದೂರು ಕೊಟ್ಟಿದ್ದೇ ಆದಲ್ಲಿ ಪ್ರಕರಣವನ್ನ ದಾಖಲು ಮಾಡ್ಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಯಾಕಂತಂದ್ರೆ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಸ್ತಿತ್ವಕ್ಕೆ ಬಂದಾಗಿನಿಂದಲೂ ಕೂಡ ಒಂದಿಲ್ಲ ಒಂದ್ ಕಡೆನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರುಗಳ ಹಲ್ಲೆ ಮಾಡ್ತಕ್ಕಂಥದ್ದು ಮತ್ತೆ ಅವರುಗಳ ದೌರ್ಜನ್ಯ ವಿಪರೀತವಾಗಿ ಎಲ್ಲೆ ಮೀರ್ತಾ ಇದೆ ಅನ್ನೋ ಒಂದು ಆರೋಪ ಕೂಡ ಕೇಳಿ ಬಂದಿರತಕ್ಕಂಥದ್ದು. ಅದಕ್ಕೆ ಸಾಕ್ಷಿ ಎಂಬಂತೆ ಕೊಪ್ಪ ಪಟ್ಟಣದಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಈ ಘಟನೆ ಕೂಡ ಏನೋ ಹ್ಮ್ ಜ್ವಲಂತ ಸಾಕ್ಷಿ ಅಂತಾನೆ ಹೇಳ್ತಾರೆ. ಆದ್ರೆ ಈ ಒಂದು ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ದುಕೊಂಡು ತಾನೇ ಒಬ್ಬ ಗುಂಡನ ರೀತಿನಲ್ಲಿ ವರ್ತನೆ ಮಾಡಿರ್ತಕ್ಕಂಥದ್ದು ಸ್ಥಳೀಯರಿಗೆ ಒಂದು ಅಸಮಾಧಾನಕ್ಕೆ ಕಾರಣವಾಗಿದೆ ಅಂತಾನೆ ಹೇಳ್ಬೋದಾಗಿದೆ. ಜೊತೆಗೆ ಕಾಕಿಯ ಮತ್ತೊಂದು ಮತ್ತೊಂದಷ್ಟು ಸಿಟ್ಟನ್ನ ಕೆರಳಿಸಿದೆ ಅಂತಾನೆ ಹೇಳ್ಬೋದಾಗಿರ್ತಕ್ಕಂಥದ್ದು ಅರುಣ್.
Thank you Yogesh ಡೀಟೇಲ್ಸ್ಗೆ.